ಈ ಬಾರಿ ಮೆಣಸಿನಕಾಯಿ ಬೆಳೆಯಿರಿ, ಬಂಪರ್ ಲಾಟರಿ ಹೊಡೆಯಿರಿ, ಕಾಲಜ್ಞಾನ ಸ್ವಾಮಿಗಳು. ಈ ಬಾರಿ ಮೆಣಸಿನಕಾಯಿ ಹಾಕಿ ನೀನ್ಯಾರೋ ಕಾಯಿ ಕೆಂಪು ಗುಲಾಬಿ ಕಾಯೇ ಬ್ಯಾಡಗಿ ಮೆಣಸಿನಕಾಯಿ 1 ಲಕ್ಷ ರೂಪಾಯಿಗೆ ನಾನು ಮಾರ್ತೇನೆ, ನೀನು ಕಾಯೆ ಅನ್ನುತ್ತೆ. ಆದ್ದರಿಂದ ಈ ಬಾರಿ ಮೆಣಸಿನಕಾಯಿ ಹಾಕಿ ಬಂಪರ್ ಲಾಟರಿ ಹೊಡೆಯಿರಿ ಅಂತ ಗಜೇಂದ್ರಗಡ ಕೋಡಿ ಮಠದ ಶರಣ ಬಸವೇಶ್ವರ ಕಾಲಜ್ಞಾನ ಮಹಾಸ್ವಾಮೀಜಿಗಳು ತಮ್ಮ ಕಾಲಜ್ಞಾನದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದ್ದಾರೆ. ಅವರು ಕೊಪ್ಪಳ ತಾಲೂಕಿನ ಕವಲೂರು ಗ್ರಾಮದಲ್ಲಿ ಬುಧವಾರದಂದು ರೇಣುಕಾಚಾರ್ಯ ಭಗವತ್ಪಾದರ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ರೇಣುಕಾಚಾರ್ಯರ ವೃತ್ತ ಲೋಕಾರ್ಪಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ತುಂಗಭದ್ರಾ ಜಲಾಶಯ 10ರಿಂದ 20 ದಿನಗಳಲ್ಲಿ ರೆಡಿಯಾಗುತ್ತೆ. ಹಿಂಗಾರು ಬೆಳೆ ಆ ಭಾಗದಲ್ಲಿ ಮತ್ತೆ ಎರಡು ಫಸಲು ಬರುತ್ತೆ. ಮಹಾನವಮಿಯ ಮುಂದೆ ಮಲೆನಾಡು ಭಾಗಗಳಲ್ಲಿ 10 ದಿನಗಳ ಕಾಲ ಹೆಚ್ಚು ಮಳೆಯಾಗಿ ಮತ್ತೆ ತುಂಗಭದ್ರಾ ಒಡಲಾಳ ಸಂಪೂರ್ಣ ತುಂಬುತ್ತೆ. ಈ ಬಾರಿ ಹಿಂಗಾರು ಮಳೆ ಒಳ್ಳೆಯ ಉತ್ತಮವಾಗುತ್ತೆ. ಎಕರೆಗೆ 10 ಚೀಲ ಬೆಳೆಯುವವರು 20 ಚೀಲ ಬೆಳೀತಾರೆ. ದೀಪಾವಳಿವರೆಗೆ ಮಳೆ ಇದ್ದು, ದೀಪಾವಳಿಯ ನಂತರ ಕ್ರಿಮಿಕೀಟ ಬಾಧೆ, ರೋಗ ರುಜಿನಗಳ ಬಾಧೆ ಕಡಿಮೆಯಾಗುತ್ತೆ. ಕಾರ್ತಿಕ ಮಾಸದಲ್ಲಿ ತಮಿಳುನಾಡು ಭಾಗಕ್ಕೆ ಭೂಕಂಪ ಸಂಭವಿಸಲಿದ್ದು, ಪಾಕಿಸ್ತಾನ ಗಡಿ ಭಾಗದ ನಮ್ಮ ಯೋಧರು ಧ್ವಜ ಹಾರಿಸುವಲ್ಲಿ ಸ್ವಲ್ಪ ತಾಗುತ್ತದೆ ಎಂದರು. ಕ್ರೀಡೆಯಲ್ಲಿ ನಮ್ಮ ದೇಶ ಚೀನಾ, ಜಪಾನ್ ಹಿಮ್ಮೆಟ್ಟಿಸಿ ಪದಕಗಳ ಸಾಲಿನಲ್ಲಿರುತ್ತೆ. ಅದರಲ್ಲೂ ಕರ್ನಾಟಕ ಮುಂದೆ ಬರುತ್ತೆ. ವಿಶ್ವಸಂಸ್ಥೆಯ ಮಾನ್ಯತೆ ತರುವಂಥದ್ದರೆ ಅದು IAS, KASನಲ್ಲಿ ಶೇಕಡ 62ರಿಂದ ಶೇಕಡ 92ರಷ್ಟು ಕರ್ನಾಟಕದ ವಿದ್ಯಾರ್ಥಿಗಳದೇ ಸಿಂಹಪಾಲು. ಅವರೇ ದೇಶವನ್ನು ಮುನ್ನಡೆಸುವ ವ್ಯಕ್ತಿಗಳಾಗುತ್ತಾರೆ. ಇನ್ನು ನಂತರದಲ್ಲಿ ಕುಕ್ನೂರು ಅನ್ನದಾನೇಶ್ವರ ಮಠದ ಮಹಾದೇವ ಸ್ವಾಮೀಜಿಗಳು ಮಾತನಾಡಿದರು. ನಾವು ಅಳಿದರೂ ನಮ್ಮ ಹೆಸರು ಅಳಿಯದಂತೆ ಬದುಕಿದಾಗ ನಮ್ಮ ಜೀವನಕ್ಕೆ ಅರ್ಥ ಬರುತ್ತದೆ ಅಂತ ಹೇಳಿದರು. ನಮ್ಮ ಜಂಗಮ ಸಮಾಜದಲ್ಲಿ ವೈದಿಕ ವೃತ್ತಿ ಕಡಿಮೆ ಆಗ್ತಾ ಇರೋದು ವಿಷಾದನೀಯವಾಗಿದೆ ಅಂತ ಹೇಳಿದರು. ಇನ್ನು ಕಾರ್ಯಕ್ರಮದ ವೇದಿಕೆಯಲ್ಲಿ ಅಳವಂಡಿ ಕಟ್ಟಿಮನಿ ಸಂಸ್ಥಾನ ಮಠದ ಮರುಳರಾಧ್ಯ ಸ್ವಾಮೀಜಿಗಳು, ಮೈನಹಳ್ಳಿ ಸಿದ್ದೇಶ್ವರ ಸ್ವಾಮೀಜಿಗಳು, ವಿರೂಪಾಪುರ ಹಿರೇಮಠದ ಮುದುಕೇಶ್ವರ ಸ್ವಾಮೀಜಿಗಳು, ಸೊರಟೂರು ಶಿವಯೋಗೇಶ್ವರ ಸ್ವಾಮೀಜಿಗಳು, ಕಂಪ್ಲಿಯ ಪ್ರಭು ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದರು. ಸಂದರ್ಭದಲ್ಲಿ ಸಿದ್ದಯ್ಯ ಹಿರೇಮಠ, BM Busnuru Math, Kashayya master Alavandi, Jagadish Hiremath, Basavaraj Mugundamath, Mahantesh Sindogimath, Thimmanna Sidnekoppa, Hanumappa Hosamani, Hanuma Redderappa Varakanahalli, Mahesh Yarashi, Pradeep Gowda Mali Patil, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಲ್ಲಮ್ಮ ಬಿಸರಳ್ಳಿ, ಸವಿತಾ ಶಂಕರಯ್ಯ, ಜೀವನ್ ಸಾಬ್ ವಡ್ರಟ್ಟಿ ಹಾಗೂ ಸರ್ವ ಸಮಾಜದ ಮುಖಂಡರು, ಮಹಿಳೆಯರು ಉಪಸ್ಥಿತರಿದ್ದರು. ಬಸಯ್ಯ ಎಲಿಗಾರ್ ಕಾರ್ಯಕ್ರಮ ನಿರ್ವಹಣೆಯನ್ನ ಮಾಡಿದರು. ವರದಿ ಪಂಚಯ್ಯ ಹಿರೇಮಠ್.
ದೇವರು ಬಿಟ್ಟರೆ ಬದುಕೋದಿಲ್ಲ ಭಾರತ ದೇಶಕ್ಕ. ಈ ಜಗತ್ತನ್ನ, ಈ ಭೂಮಿ ಎಷ್ಟೈತೆ ಅಂತ ಆಳವಾಗಿ ಹೋದರೆ ವಿಜ್ಞಾನವಾಗಿ 5000 ಕಿಲೋಮೀಟರ್ ಇದೆ ಇದು. ಈ 5000 ಕಿಲೋಮೀಟರ್ ಒಳಗ ಅಣು, ರೇಣು, ತೃಣ, ಕಾಷ್ಟ ಎಲ್ಲ ಜೀವಿಗಳದಾವಂತ ಒಳಗೆ. ಕೆಲವು ವಜ್ರದ ಕಲ್ಲೈತೆ, ಬಂಗಾರದ ಕಲ್ಲೈತೆ, ಕೆಬ್ಬಣದ ಕಲ್ಲೈತೆ, ಒಳಗೆ ಜೀವಿಗಳದಾವ, ಕಣಗಳದಾವ, ಕಲ್ಲುಗಳದಾವ, ಶಿಲೆಗಳದಾವ. ಇವೆಲ್ಲವೂ ಹೆಂಗದಾವಪ್ಪ ಅಂತಂದ್ರೆ ಅಣು, ರೇಣು, ತೃಣ, ಕಾಷ್ಟ ಅಂದ್ರೆ ಇಷ್ಟು ಅದಾವ, ಇಷ್ಟು ಅದಾವ, ಇಷ್ಟು ಅದಾವ, ಇಷ್ಟು ಅದಾವ. ಇವೆಲ್ಲವೂ ಕೂಡಿಕೊಂಡು ಹೆಂಗಿಲ್ಲಿ ಆ ಶಿವ ಶಕ್ತಿ ಸಮ್ಮಿಲನವಾದಾಗ ಮಹಾಶಕ್ತಿ ಅನ್ನುವಂಥ ಜೀವ ಜಲಜಂತು ಉತ್ಪತ್ತಿ ಆದವು ಈ ಭೂಮಿ ಮೇಲೆ. ಆಗ ಅಲ್ಲಿ ಏನು ಕೂಡಿತಪ್ಪ ಅಂದ್ರೆ ಒಳಗ ಅಣು ಶಕ್ತಿ, ತೃಣ ಶಕ್ತಿ, ರೇಣು ಶಕ್ತಿ, ಕಣ ಇವೆಲ್ಲ ಶಕ್ತಿಗಳು ಕೂಡಿ ಕಲ್ಲಿನಿಂದ ಹೊರಗೆ ಯಾವಾಗ ಉತ್ಪತ್ತಿ ಆಯಿತೋ ಅದಕ್ಕೆ ರೇಣುಕಾಚಾರ್ಯ, ರೇಣುಕಾ ಅಂತ ಉತ್ಪತ್ತಿ ಕರೀತಾರೆ. ಅದಕ್ಕೆ ಕಲ್ಲಿನೊಳಗೆ ಹುಟ್ಟಿದ ಅನ್ನುವಂಥ ಒಂದು ಇತಿಹಾಸವನ್ನು ನಾವು ಸೃಷ್ಟಿ ಮಾಡಬಹುದು. ಅದು ಕಲ್ಲಾಗ ಶಿವ ಹುಟ್ಟುತ್ತಾನೆ ಅಂತ ಕೇಳುವ ಪ್ರಶ್ನೆಗೆ ಇದು ಉತ್ತರ. ಕೆಲವು ನಿದರ್ಶನಗಳು ಕೂಡ ಇದ್ದಾವೆ. ಆ ತೆರನಾಗಿ ಇವತ್ತ ಹೊಟ್ಟಿಲಿ ಹುಟ್ಟಿದ ಮಕ್ಕಳು ನಿಮ್ಮ ಮನ್ಯಾಗ ದೀಪ ಹಚ್ಬೋದು, ಹೆಣ್ಣು ಮಕ್ಕಳಾದ್ರೆ ಕೊಟ್ಟ ಮನೆಗೆ ಹೋಗ್ಬೋದು. ಆದ್ರೆ ತಲೆಯಲ್ಲಿ ಹುಟ್ಟಿದ ಮಕ್ಕಳು ಏನದಾವಲ್ಲ, ನೆತ್ತಿಲಿ ಹುಟ್ಟಿದ ಮಕ್ಕಳು, ಇವು ಸಾಯಲಾರದ ವಸ್ತುಗಳಿರ್ತಾವ, ದೀಪ ಹಚ್ತಾವ. ಹಂಗ ಅಂತ ದೀಪ ಯಾಕೆ ಈ ಕೌಲೂರೊಳಗೆ ಹಚ್ತು ಅಂತಂದ್ರ, ನಾನೊಂದು ಆ ಮನೆಗೆ ಹೋಗಿ ಭಿಕ್ಷಕ್ಕೆ ಹೋಗಿದ್ದೆ. ಆ ಹೆಣ್ಮಗಳು ನಾ ಕಾಶಿಗೆ ಹೋಗಿ ಬಂದೀನಿ, ನನಗೆ ಕೈಲಾಸ ಕೊಟ್ಟಂಗಾಗತ್ತ ಒಂದು ಲಿಂಗ ತಗೊಳ್ರಿ ಅಂತ ಕೊಟ್ಲಕ್ಕಿ. ನಾ ಕಾಶಿಗೆ ಹೋಗಿ ಬಂದೀನಿ, ಒಂದು ಲಿಂಗ ತಗೋರಿ, ನಾ ಕೈಲಾಸಕ್ಕೆ ಹೋಗೋದಾಗತ್ತ ಅಂತ ಒಂದು ಲಿಂಗ ಕೊಟ್ಲ, ಅದು ಹಿತ್ತಾಳೆದ. ಅದಕ್ಕೆ ನಾನು ಏನು ಹೇಳಿದೆ, ಯವ್ವ ಕೊಡೋದು ಕೊಡ್ತೀಯವ್ವ, ಒಂದು ಹಿತ್ತಾಳೆ ಲಿಂಗ ನನ್ನ ಕೈಯಾಗ ಕೊಟ್ಟು, ಆದ್ರೆ ನಿನ್ನ ಮನೆಗೆ ಕಿತ್ನಿ ಮಾಡಿದೆ. ಆದ್ರೆ ಸೂರ್ಯಚಂದ್ರ ಇರೋ ತನಕ ನೀ ಉಳಿಬೇಕಲ್ಲ, ನೀನು ಶಾಶ್ವತವಾಗಿರ್ಬೇಕಂದ್ರ ನೀನು ಹೊಟ್ಟೆಲಿ ಹುಟ್ಟಿದ ಹೆಣ್ಮಕ್ಳು ಇನ್ನೊಬ್ಬರ ಆಸ್ತಿ ಹೆಸರು ಹೇಳ್ತಾರ, ನಿನ್ನ ನೆತ್ತಿಲಿ ಹುಟ್ಟಿದ ಮಗ ರೇಣುಕ ಅಂದ್ರ ನಿಮ್ಮ ಊರಾಗೆ ನನ್ನ ಹೆಸರು ಹೇಳ್ತಾನ, ಅದಕ್ಕೆ ನೀ ರೇಣುಕಾಚಾರ್ಯ ಮೂರ್ತಿ ಕೊಡಿಸು ಅಂತ ಆಕಿ ಹೊಟ್ಟೆಯಾಗಿಂದ ಹುಟ್ಟಿ ಬಂದವನೇ ನಿಮ್ಮ ರೇಣುಕಾಚಾರ್ಯ ಮೂರ್ತಿ ಸ್ಥಾಪನೆ. ಆಗ್ಯಾವಲ್ಲ, ಮಳೆ ಬರ್ತೈತೆ ಅಂದಿದ್ವಲ್ಲ, ಹೆಸರಾಗ್ಯಾವ ಆಗ್ಯಾವ. ಇನ್ನು ಇಲ್ಲಿಂದ ಮುಂದ ಏನೈತಿ, ನಾನು 2 ವರ್ಷದ ಹಿಂದೆ ಒಂದು ಕೊಟ್ಟಿದ್ದೀನಿ, ನೆನಪೈತಿಲ್ಲ. ರಾಕ್ಷಸ ನಾಮ ಸಂವತ್ಸರ ಬರ್ತಾ ಇನ್ನ 10 ವರ್ಷ 12 ವರ್ಷ ಐತಿ, ಅವಾಗ ತುಂಗಭದ್ರ ಹೊಡಿತೈತೆ ಅಂತ ಕೊಟ್ಟಿದ್ದೆ. ಆದ್ರೆ ಈಗ ಅದು ಅಡ್ವಾನ್ಸ್ ಹೊಡೆದೈತೆ.
ರಾಕ್ಷಸನಾಮ ಸಂವತ್ಸರ ಪಡಿತೈತೆ ಅದು. ಇನ್ನೂ 10 ವರ್ಷ ಟೈಮ್ ಐತೆ ಅದಕ್ಕೆ. ಆದ್ರೆ ಒಂದು ಚೈನ್ ಹರಿದು ಅಡ್ವಾನ್ಸ್ ಒಂದು ಗೇಟ್ ಕಿತ್ಕೊಂಡು ಹೋಗೈತೆ. ಅದು ಯಾಕೆ ಕಿತ್ಕೊಂಡು ಹೋಗೈತೆ ಅಂತರ, ಹಿಂಗಾರಿ ಹಿಂದನ್ಬ್ಯಾಡ್ರಿ, ಮುಂಗಾರಿ ಮುಂದನ್ಬ್ಯಾಡ್ರಿ, ಮುಂದೆ ಮಳೆ ಭಾಳ ಚಲೋ ಅದಾವು, ಸಂಪತ್ತು ಸುಖ ಐತೆ ಅಂತ ಹೇಳಿದ್ದೆ. ಮೊನ್ನೆ 26ನೇ ತಾರೀಕಿಗೆ ಹಾವೇರಿ ಒಳಗ ಈ ಮಳೆಗಳ ಬಗ್ಗೆ ಹೇಳಿದಾಗ ಒಬ್ಬ ಪ್ರಶ್ನೆಕಾರ ಕೇಳಿದ. ಇವತ್ತ ರವಿವಾರ ಇತ್ತದ. ನಾನು ರವಿವಾರ ಏನ್ ಹೇಳಿದೆ, ನಮ್ಮ ಕರ್ನಾಟಕ ಸಮೃದ್ಧಿ ಆಗತ್ತ, ಸ್ವಲ್ಪ ಕೇರಳ ನಾಡು ತತ್ತರಾಗತ್ತ, ಹುಷಾರಿಂದ ಬದುಕಬೇಕಾಗತ್ತ ಅಂತೇಳಿ ನಾನು ರವಿವಾರ ಹೇಳಿನಿ. ಮಂಗಳವಾರ ದಿವಸ ವಯನಾಡು ಸಂಪೂರ್ಣ ಮುಳುಗಿ ಹೋಗಿತ್ತು. ಹಾಗೆ ಈಗ ಮುಂದೆ ಮಳೆಗಳೇನದಾವಲ್ಲ, ಹಿಂಗಾರಿ ಮಳೆಗಳು ಭಾಳ ಚಲೋ ಅದಾವ, ಅತಿ ಉತ್ತಮವಾಗಿ ಅದಾವ. ಹೆಂಗದಾವಪ್ಪ ಅಂತಂದ್ರ, ನೀವು ಎಕರೆಗೆ 10 ಚೀಲ ಬೆಳೆಯುವಂಥವ್ರು ಎಕರೆಗೆ ಈ ವರ್ಷ 20 ಚೀಲ ಬೆಳೆಯುವಂತ ಸಮೃದ್ಧಿಯ ಹರಿಕಾರ ನಮ್ಮ ಕೌಲೂರು ಎರೆ ಶ್ರೀಮಂತಿಕೆಯ ಹೊರೆ, ಕರ್ನಾಟಕ ಸಂಪತ್ತಿನ ಹೊಳೆ, ಸುಖಾನಿ ತಿಳೆ ಅಂತ. ಅಷ್ಟು ಚಲೋ. ಎಲ್ಲಿ ತನಕ ಅದಾವು? ದೀಪಾವಳಿ ಪಾಡ್ಯ ತನಕ ಅದಾವ. ದೀಪಾವಳಿ ಆದ್ಮೇಲೆ ಕ್ರಿಮಿಕೀಟಗಳ ಬಾಧೆನೂ ಕಮ್ಮಿ ಆಗ್ತೈತಿ, ರೋಗ ರುಜಿನಗಳು ಕಮ್ಮಿ ಆಗ್ತವೆ. ಮುಂದ ಕಾರ್ತಿಕ ಮಾಸದೊಳಗ ಒಂದು ಭೂಕಂಪ ಆಕೈತಿ. ಆ ಭೂಕಂಪ ನಮ್ಮಲ್ಲಿ ಬರೋದಿಲ್ಲ, ಮತ್ತೆ ಹೆದರಬ್ಯಾಡ್ರಿ. ಮತ್ತೆ ಭೂಕಂಪ ಆಕೈತೆ ಅಂತ ಶಾವಿಗೆ ಗುಳಿಗೆ ಅಂತ ಸುಮ್ಮನೆ ಕುಂತೀರಿ. ಒಂದು ಭೂಕಂಪ ಆಕೈತಿ, ಅದು ಭಾಳ ಅಂದ್ರ ನಾಗಪಟ್ಟಣ ತಮಿಳುನಾಡು ಸ್ವಲ್ಪ ಅಗಲಾಡ್ತೈತೆ. ಈ ಭಾಗಕ್ಕೆ ಎಲ್ಲೈತಪ್ಪ ಅಂತಂದ್ರೆ ಪಾಕಿಸ್ತಾನದ ಗಡಿನಾಡಿಗೆ ನಮ್ಮ ವೀರ ಯೋಧರೇನು ಸಾಯಂಕಾಲ ಧ್ವಜಾರೋಹಣ ಮಾಡ್ತಾರ, ಅಲ್ಲಿ ಸ್ವಲ್ಪ ತಟ್ಟತೈತೆ. ಅದನ್ನು ಬಿಟ್ಟರೆ ವಾಘಾ ಗಡಿಯಲ್ಲಿ ಏನಾಗುತ್ತೆ ವಿಶೇಷ ಅಂತಂದ್ರೆ, ಭಾರತ ದೇಶ ಎತ್ತರ, ಜಪಾನ್ ಹತ್ತಿರ, ಭಾರತ ದೇಶ ಎತ್ತರ, ಫ್ರಾನ್ಸ್ ಹತ್ತಿರ, ಭಾರತ ದೇಶ ಎತ್ತರ, ರಷ್ಯಾ ಹತ್ತಿರ, ಗಡಿ ಭಾಗದಲ್ಲಿ ಬಾಂಗ್ಲಾದೇಶ ಸರ್ವನಾಶ ಹತ್ತಿರ, ಹಿಂದೂಗಳು ಅಲ್ಲಿ ಸುರಕ್ಷಿತ ಎಚ್ಚರ. ಇದು ನವೆಂಬರ್ ಡಿಸೆಂಬರ್ದಲ್ಲಿ ಆಗುವಂತ ಕೆಲಸ. ನಮ್ಮ ತುಂಗಭದ್ರೆ ಒಂದೇ ಕಾಣಿ ಒಡೆದೈತಿ, ಇನ್ನ ಒಂದು 10ರಿಂದ 20 ದಿವಸದೊಳಗ ಗೇಟ್ ಕುಂದಿರ್ತೈತೆ. ನಮ್ಮ ಮತ್ತೆ ನಮ್ಮ ಹಿಂಗಾರಿನ ಬೆಳೆ ಆ ಭಾಗದ ರೈತರಿಗೆ ಭತ್ತ ಬರ್ತೈತಿ, ಎರಡು ಪೀಕುನು ಬರ್ತಾವ. ಯಾಕೆ ಬರ್ತಾವ ಅಂದ್ರ ಮಹಾನವಮಿಯ ಮುಂದ ಒಂದು 10 ದಿವಸ ಮತ್ತೆ ದೊಡ್ಡ ಮಳೆ ಹತ್ತದೈತಿ, ನಮಗ್ ಬರೋದಿಲ್ಲ. ಮಲೆನಾಡು, ಶೃಂಗೇರಿ, ಕೊಪ್ಪ, ಆ ಕಡೆ ಮೂಡುಬಿದಿರೆ, ಹೊರನಾಡು, ಅನ್ನಪೂರ್ಣೇಶ್ವರಿ ಒಂದು 10 ದಿವಸ ಮತ್ತೆ ಸಮೃದ್ಧಿ ನುಗ್ಗು ಮಳೆ ಹೊಡಿತೈತೆ. ಆ ಮಳೆ ಹೊಡೆದಾಗನ ನಮ್ಮ ತುಂಗಭದ್ರೆ ಮತ್ತೆ ತುಂಬಿಕೊಂಡು ನಿಂದಿರ್ತಾಳ, ಸಂಪೂರ್ಣ ಬೆಳೆಗಳು ಬರ್ತಾವೆ. ಡಿಸೆಂಬರ್ ತಿಂಗಳದೊಳಗೆ ಮೊದಲನೇ ಬೆಳೆ ಕಟಾವಾಗುತ್ತೆ. ಹಾಗೆ ನಮ್ಮ ರೈತರು ಎರಿನಾಡು ಈ ವರ್ಷ ಮೆಣಸಿನ್ಕಾಯಿ ಹಾಕಿರಿ, ಮೆಣಸಿನ್ಕಾಯಿ ಇಲ್ಲ ಹಾಕಿರಿ ಹಾಕಿರಿ. ಏನಪ್ಪ ಅಂದ್ರೆ ನೀನಾರು ಕಾಯಿ, ಕೆಂಪು ಗುಲಾಬಿಯ ಕಾಯಿ, ಬ್ಯಾಡಿಗೆ ಮೆಣಸಿನಕಾಯಿ, 1 ಲಕ್ಷ ರೂಪಾಯಿಗೆ ನಾ ಮಾರ್ತೀನಿ ನೋಡು ನಿನ್ನ ತಾಯಿ ಅಂತಾವ.
1 ಲಕ್ಷ ಕ್ವಿಂಟಲ್ ತನ ಮೆಣಸಿನಕಾಯಿ ಮಾರ್ತೈತಿ. ರೈತರಿಗೆ ಸುಖಾಲ ಐತಿ ಡಿಸೆಂಬರ್ವರೆಗೆ, ಫೆಬ್ರವರಿವರೆಗೆ. ಈ ವರ್ಷ ಕಷ್ಟ ಯಾರಿಗೆ ಐತಿ ಅಂತ ಕೇಳಿದ್ರೆ ಈ ಸ್ವಾಮಿಗಳಿಗೆ ಬಂದಾರಲ್ಲ, ನಮ್ಮ ದೇಶದ ಸ್ವಾಮಿಗಳಿಗೆ ಭಾಳ ಕಡುಕಾಲ ಕಷ್ಟ ಐತಿ. ಯಾಕೆ ಐತಪ್ಪ ಅಂದ್ರೆ ಕೆಲವು ಇಲೆಕ್ಷನ್ ನಿಂದ್ರಕ್ ಹೊಂಟಾವ ಸೊಕ್ಕ ಹೆಚ್ಚಾಗಿ, ಇನ್ನು ಕೆಲವು ರೊಕ್ಕ ಹೆಚ್ಚಾಗಿ ಎಲ್ಲೆಲ್ಲ ಹೊಂಟಾರ. ಅಂಥವ್ರು ಮಾತ್ರ ತಮ್ಮ ತಮ್ಮ ದಾರಿ ತಾವು ನೋಡ್ಕೋಬೇಕಾಗತ್ತ. ಯಾರು ಮಠದಾಗ ಲಿಂಗ ಪೂಜೆ ಹಿಡ್ಕೊಂಡು ಕುಂದಿರ್ತಾರ ಅವ್ರ ಸಮೃದ್ಧಿಯಿಂದ ಇರ್ತಾರ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಈ ವರ್ಷ ನಮ್ಮ ಸ್ವಾಮಿಗಳಿಗೆ ಬಲ ಇಲ್ಲ. ಬಲ ಇಲ್ಲದನ್ನ ನಾವು ನೆಲ ಎದ್ದು ಬಡಿತಂತ ನಾವು ಇಲ್ಲದ ಮಾಡಕ್ ಹೋಗ್ಬಾರ್ದು. ಆ ದೆಸೆಯಿಂದ ನಮ್ಮ ದೇಶದ ಸಂತರಿಗೆ, ಸಾಧುಗಳಿಗೆ, ಯತಿಗಳಿಗೆ, ವಿಜಯರಿಗೆ, ಶ್ರೇಯೋರುಬ್ಬಿಯ ಮಹಾತ್ಮರಿಗೆ ಕಡು ಕಾಲ ಕಷ್ಟ ಅಂತೇಳಿ ಯುಗಾದಿ ಒಳಗೆ ಹೇಳಿದ್ನೆಲ್ಲ, ಅಷ್ಟೊತ್ತಿಗೆ ಯಾರು ಸ್ವಾಮಿಗಳು ಕೊಲೆಯಾಗಿ ಹೋಗ್ಬಿಟ್ಟು ಅದಕ್ಕೆ ಇನ್ನು ಮೇಲಾದ್ರೂ ನಮ್ಮ ಸ್ವಾಮಿಗಳು ಎಚ್ಚೆತ್ತುಕೊಳ್ಳಿ ಅಂತೇಳಿ ಈ ಮಾತನ್ನು ಕೊಟ್ಟಿದೆ.
ಇಂಜಿನಿಯರ್ ಇಲ್ಲ, ಪೊಲೀಸ್ ಇಲ್ಲ, ಅವ್ರ ಮನೆ ಯಾರು ಅದಾರ ಅಂದ್ರೆ ಮೂರೊತ್ತು ಶಿವ ಶಿವ ಅನ್ನೋರು ಅದಾರ. ಯಾರು ವೈದಿಕ ಪರಂಪರೆಯನ್ನ ಬಿಟ್ಟು ಲಿಂಗ ಬಿಟ್ಟು ಹೊಂಟಾರಲ್ಲ ಅವ್ರ ಮನೆ ಡಾಕ್ಟರ್ ಅದಾರ, ಇಂಜಿನಿಯರ್ ಅದಾರ, ವಕೀಲರು ಎಲ್ಲ ಅದಾರ. ಅಂದ್ರ ಈ ವೃತ್ತಿಯನ್ನ ಬಿಟ್ಟಂದು ಹೋದ್ರ ನಾವು ಡಾಕ್ಟರ್ ಇಂಜಿನಿಯರ್ ಆಗ್ತೀವಿ, ಆದ್ರ ಈ ವೃತ್ತಿ ನಮ್ಗೆ ದೇವ್ರ ಇದ್ದಂಗ. ಅದಕ್ಕೆ ನಾವು ಏನು ಬೇಕಾದ್ರೂ ಮಾಡ್ತೀವಿ, ಡಾಕ್ಟರ್ ಆಗಕ್ಕೂ ಬಿಡ್ತೀವಿ ನಾವು, ಇಂಜಿನಿಯರ್ ಬಿಡ್ತೀವಿ ನಾವು, ಆದ್ರ ಭಕ್ತರನ್ನ ಎಂದೂ ಬಿಟ್ಕೊಟ್ಟಲ್ಲ ಜಂಗಮ ಸಮುದಾಯ. ಯಾವಾಗ್ಲೂ ಭಕ್ತರು ಹಿಡ್ಕೊಂಡು ಆ ಭಕ್ತರು ಚಲೋ ಇರ್ಲಿ, ಆ ಭಕ್ತ ಸಮುದಾಯ ಚಲೋ ಇರ್ಲಿ, ನಾವು ಸ್ವಲ್ಪ ಉಂಡ್ರು ಕೂಡ ಭಕ್ತರು ಬಹಳಷ್ಟು ಖುಷಿಯಿಂದ ಉಣ್ಲಿ ಅನ್ನಂತ ಖುಷಿ ಪಟ್ಟಂತವ್ರು ಜಂಗಮ ಸಮುದಾಯದವರು. ಯಾಕೆ ಈ ಮಾತು ಹೇಳ್ಬೇಕಂದ್ರ ನೋಡ್ರಿ, ನಾವೆಲ್ಲ ಜಂಗಮರು, ನಾವಲ್ಲ, ನೀವು ಜಂಗಮರು ಹೆಂಗಿದ್ದೀರಿ ಅಂದ್ರೆ ನೀವು ಬಹಳ ಬಡವರಿದ್ದೀರಿ, ಆದ್ರೆ ನಿಮ್ಮನ್ನ ಆರಾಧನೆ ಮಾಡಿ ನಿಮ್ಮನ್ನ ಮನೆ ಕರ್ಕೊಂಡು ಹೋಗಿ ಪೂಜೆ ಮಾಡುವಂತ ಭಕ್ತರು ಶ್ರೀಮಂತರದಾರ ಅಂದ್ರೆ ಅದಕ್ಕೆ ಕಾರಣ ಏನಂದ್ರೆ ಜಂಗಮನ ಆಶೀರ್ವಾದನ, ಅದಕ್ಕೆ ಕಾರಣವಿನ ಬೇರೆ ಯಾವುದೂ ಅಲ್ಲ. ಅದಕ್ಕ ನೀವು ಜಂಗಮರಾದವರು ನೀವು ತಿಳ್ಕೊಳ್ಬೇಕು, ನಾವ್ ಏನಾಗ್ಬೇಕು, ನಮ್ಮ ಮಕ್ಕಳನ್ನ ಡಾಕ್ಟರ್ ಮಾಡೋದಕ್ಕಿಂತ ಹೆಚ್ಚಾಗಿ ಸಂಸ್ಕಾರವಂತರನ್ನಾಗಿ ಮಾಡಿ, ಒಂದು ಮನೆಗೆ ಒಬ್ಬ ಮಗ ವೈದಿಕ ಪರಂಪರೆಯನ್ನ ಮಾಡ್ಲಿ, ಒಂದು ಮನೆಗೆ ಒಬ್ಬ ವೈದಿಕ ಪರಂಪರೆಯನ್ನ ಮಾಡಿ ಊರ್ ಚಲೋ ಆಕೈತಿ. ಇವತ್ತು ನೋಡ್ರಿ, ಎಷ್ಟೋ ಊರೊಳಗ ಆ ಪರಂಪರೆಯನ್ನ ಮಾಡೋರಿಲ್ಲ, ವೈದಿಕ ಪರಂಪರೆ ನಡೆಸೋರಿಲ್ಲ. ಇವತ್ತು ವೈದಿಕ ಮಾಡ್ರೆ ಹೆಂಗಾಗ್ಯಾರ ಅಂದ್ರೆ ನಮ್ಮ ಕಾವಿ ಬೇಟೆಗೆ ನಾವು ನಿಂತು ಬಿಟ್ಟವು, ಕಾವಿ ನಾವು ಸ್ವಾಮಿಗಳಾಗ್ಬಿಟ್ಟವು. ಇಲ್ಲಿ ಯಾರ ನೋಡಿದ್ದೆ ನಾಗಲೇ ಹುಡುಗನ ಅವನ ಹೇಳ್ತಿದ್ದ ಗುರು ಇದ್ದ ಇಲ್ಲೇ ಆಯ್ತು ವೇದಿಕೆ ಮಿಗಿದ್ದವ. ನಾನು ಅವ್ನು ಪಟ್ಟದೇವ್ರು ಮಾಡಿ ನಮಸ್ಕಾರ ರೀ ಅವನಿಗೆ, ಅದ್ರ ನಾನು ಶಾಸ್ತ್ರಿ ರೀ ಇದೇ ಮಾಡ್ದವ ಅಂದವ. ಒಬ್ಬ ಇವ್ ಇಂಥ ಮಂದಿ ಐತಲ್ಲಪ್ಪ ಅನ್ಯ ಏನಾಗೈತಿ ಏನಾಗೈತಿ ಅಂದ್ರೆ ಇದು ಇದ್ರಾಗ ಸ್ವಾಮಿಗಳು ಯಾರು, ಈ ಪಟ್ಟದೇವ್ರು ಯಾರು, ವಿರಕ್ತರು ಯಾರು, ಇವು ಕಟ್ಕೊಂಡಿದ್ದು ಯಾವು ನಮಗ ಗೊತ್ತಾಗೋದಿದೆ. ಅದಕ್ಕೆ ನಾವು ಏನ್ ಮಾಡಕತ್ತೀವಿ ಅಂದ್ರ ಯಾರಿಗೂ ಏನು ಹೇಳ್ಬಾರ್ದಪ್ಪ, ಯಾವನ ಕರಿತಾನ ಅವ್ನ್ ಹೋಗ್ಬೇಕು, ನೀ ಸುಲಭ, ನೀನ್ ರಾಜ, ನೀನ ದೊಡ್ಡ ಒಂದಿಷ್ಟು ಅವನಿಗೆ ಕೊಳ್ಳದ ಹೂವಿನ ಹಾಕ್ಬಿಟ್ರೆ ಸಾಕು, ಆ ಸಾಂಗ್ ಚಲೋ ಅನ್ನೋ ಕಾಲಘಟ್ಟ ಬಂದೈತಿ ಇವತ್ತು.
ಯಾರಾದ್ರೂ ಏ ಮೈನಳ್ಳಿ ಕೆಟ್ಟ ಬಂದ್ರ ಏ ಅದ್ಯಾಕ್ರಿ ಅಂತಾರೆ. ಮೈನಳ್ಳಿ ಭಾರಿ ಚಲೋವ, ಎಷ್ಟು ಚಲೋ ಅಂದ್ರೆ ಎಲ್ಲರನ್ನು ಒಳ ಹಾಕ್ಯಬೇಕಂದ್ರ ಏ ಏನ್ರಿ ಅಜ್ಜರ್ ಮಾತಾಡಿದ್ರಿ, ಬಹಳ ಚಲೋ ಮಾತಾಡಿದ್ರು ನೋಡ್ರಿ ಅನ್ನೋ ಕಾಲಘಟ್ಟದ ನಾವೆಲ್ಲ ಇದೀವಿ.
ಶಿವಸಾಂಬಜೇ ನಮಃ. ಪಾರ್ವತಿ ಪತಿ ಶಿವರ ಮಹಾದೇವ. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ. ಶಿವಸಾಂಬಜೇ ನಮಃ. ಪಾರ್ವತಿ ಪತಿ ಶಿವರ ಮಹಾದೇವ. ಈ ವೇದಿಕೆಯಲ್ಲಿ ನಮ್ಮ ಸಂಘದ ಅಧ್ಯಕ್ಷರು ಕುಶಿದೇವ ಹೊರಗಡೆ ಇವರು ಕೂಡ ಅವರನ್ನ ಆಶೀರ್ವದಿಸಿದ್ದಾರೆ. ಈಗ ನಮ್ಮವರಾದಂಥ ರುಚಿದೆಯ ಹುಲಿಗಡ್ಡೆ ಮನೆಯವರು ಎರಡ ಮೂರ್ತಿಧಾರಿಗಳ ಬಗ್ಗೆ ಎರಡು ಮಾತುಗಳನ್ನ ಈ ವೇದಿಕೆಯಲ್ಲಿ.